ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಆಜಿ ಪತ್ತು ಇರುವತ್ತ ನಾಲ್. ಬೊಳ್ಪುದ ಮುರಳಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಒರ್ಂಬ ನಾಲ್ ರಡ್ಡ್ ಸಾವಿರ ಮಧುಬನ. ಬಾಬನ್ ಪ್ರತ್ಯಕ್ಷ ಮಲ್ಪೆರೆಗೋಸ್ಕರ ತಮ್ಮ ಬೊಕ ಬೇತೆಕಲ್ನ ವೃತ್ತಿನ ಸಕಾರಾತ್ಮಕ ಮಲ್ಪೊಡು. ಇನಿ ವಿಶ್ವ ಕಲ್ಯಾಣಿ ಬಾಪ್ತಾದ ತನ್ನ ನಾಲು ಕಡೆತ ಜೋಕುಲೆನ್ ತೂದು ಹರ್ಷಿತ ಆವೊಂದುಲ್ಲೆರ್. ಪ್ರತಿಯೊಂಜಿ ಬಾಲೆದ ಮನಸ್ದ ಉಮ್ಮಂಗನು ತೂಯೆರೆ ತೂವೊಂದುಲ್ಲೆರ್, ಅಂಚನೆ ಕೇನೊಂದುಲ್ಲೆರ್. ಮಾತೆರ್ನ ಮನಸ್ಸುದ ಮಸ್ತ್ ಶೀಘ್ರೊಡೆ ಬಾಬಾ ಸಮಾನ ಆವೊಡು ಪನ್ಪುನ ಲಕ್ಷ್ಯ ಒಂಜೇ ಉಂಡು. ಲಕ್ಷ್ಯನು ತೂವೊಂದು ಸಾಹಸನು ಮಲ್ತೊಂದು ಶ್ರೇಷ್ಠ ಸಂಕಲ್ಪನು ಮಲ್ ತೂವೊಂದು ಬಾಪ್ತಾದ ಖುಷಿಯಾವೊಂದುಲ್ಲೆರ್. ಜೊತೆ ಜೊತೆ ಜೊತೆಟ್ ಇಂದೆನ್ಲ ಸಹ ತೂವೊಂದುಲ್ಲೆರ್. ಮಾತ ಜೋಕುಲ್ನ ಲಕ್ಷ್ಯ ಮಸ್ತ್ ಶ್ರೇಷ್ಠಾತಿ ಶ್ರೇಷ್ಠ ಉಂಡು. ಆಂಡ ಪ್ರತ್ಯಕ್ಷ ರೂಪೊಡು ಲಕ್ಷಣ ನಂಬರ್ ವಾರ್ ಉಂಡು. ಲಕ್ಷ್ಯ ಅಂಚನೆ ಲಕ್ಷಣ ಸಮಾನ ಆದುಂಡು ಪಂದಿತ್ತಂಡ ಬಾಬಾ ಸಮಾನ ಆಪುನಾದುಂಡು. ಏರು ಸೇವೆದ ಕ್ಷೇತ್ರಡು ನಿಮಿತ್ತ ಜೋಕುಲುಲ್ಲೆರ್ ಅಕುಲು ಸದಾ ಒಂಜೆ ಸಂಕಲ್ಪಡುಪ್ಪೆರ್. ಬಾಬನು ಎಂಚ ಪ್ರತ್ಯಕ್ಷ ಮಲ್ಪುಗ, ಏಪ ಪ್ರತ್ಯಕ್ಷ ಆಪುಂಡು, ಈ ರೀತಿ ಸಂಕಲ್ಪಲು ನಡತೊಂದುಪ್ಪುನತ್ತೆ. ಕುಡ ಬಾಬಾ ಜೋಕುಲೆನ್ ಕೇನುವೆರ್, ಜೋಕುಲೆ ನಿಕುಲು ಮಾತೆರ್ಲ ಸಂಪನ್ನ ಅಂಚನೆ ಸಂಪೂರ್ಣ ಸ್ವರೂಪೊಡು ನಿಕುಲೆನ್ ಏಪ ಪ್ರತ್ಯಕ್ಷ ಮಲ್ಪರು. ಜೋಕುಲ್ನ ಪ್ರತಿಯಾದ ಬಾಬನ ಪ್ರಶ್ನೆಯಾದುಂಡು, ಜೋಕುಲೆ ಆ ದಿನಾಂಕನು ನಿಗದಿ ಮಲ್ತದಾರ ಅತ್ತು ಆ ದಿನಾಂಕ ನಿಗದಿ ಮಲ್ಪೆರೆ ಆಪುಜೆ. ಒವ್ವೇ ಕಾರ್ಯಕ್ರಮದ ದಿನಾಂಕನು ಒಂಜಿ ವರ್ಷದ ಸುರುಕೆ ನಿಗದಿ ಮಲ್ಪೊಡಾಪುಂಡು ಪಂದ್ ವಿದೇಶದಕುಲು ಪನ್ಪೆರ್. ಈ ರೀತಿ ಪನ್ಪರತ್ತೆ. ಸ್ವಯಂ ಪ್ರತ್ಯಕ್ಷ ಮಲ್ಪುನ ದಿನಾಂಕನು ನಿಗದಿ ಮಲ್ತದಾರ ಪಂದ್ ಬಾಬಾ ಕೇನುವೆರ್. ನಿಗದಿ ಮಲ್ತದಾರ, ಮಸ್ತ್ ಮೀಟಿಂಗ್ ಮಲ್ತದಾರತ್ತೆ. ನಿಮಿತ್ತ ಉಪ್ಪರು ಉಪ್ಪುವೆರ್. ಇನಿ ಇಂಚಿನ ಮೀಟಿಂಗ್ ಉಂಡು, ಎಲ್ಲೆ ಇಂಚಿನ ಮೀಟಿಂಗ್ ಉಂಡು. ಇತ್ತೆ ಸಹ ಏತೊಂಜಿ ಮೀಟಿಂಗ್ ಮಲ್ಪುನಕುಲು ಬರ ಬರೊಂದುಲ್ಲೆರ್. ಮೂಜಿ ಪ್ರಕಾರದ ಮೀಟಿಂಗ್ ಮಲ್ಪುನಕುಲು ಇನಿಲ ಸಹ ಕುಲ್ದೆರ್. ಇನಿ ಮಸ್ತ್ ಎಡ್ಡೆ ಆದುಂಡು. ಆಂಡ ಸ್ವಯಂ ಪ್ರತ್ಯಕ್ಷ ಆಪುನ ಮೀಟಿಂಗ್ದ ದಿನಾಂಕ ಒವ್ವಾದುಂಡು ಎಂಚಿನ ಯೋಚನೆ ಮಲ್ಪರು. ಅವು ಪಾತೆರ ಅಂಚನೆ ಕರ್ಮೊಡು ಉಪ್ಪೊಡು. ಸಂಕಲ್ಪ ಪಾತೆರ ಅಂಚನೆ ಕರ್ಮ ಈ ಮೂಜಿ ಶ್ರೇಷ್ಠ ಲಕ್ಷ್ಯದ ಅನು ಲಕ್ಷ್ಯದ ಅನುಗುಣ ಆದುಪ್ಪೊಡು. ಬಾಪ್ತಾದ ತನ್ನ ವಿಶ್ವ ಕಲ್ಯಾಣಗು ನಿಮಿತ್ತಾಪುನಂಚಿನ ಜೋಕುಲು ಸರ್ವ ಆತ್ಮದ ಕಲ್ಯಾಣಕಾರಿ ಪ್ರತ್ಯಕ್ಷ ರೂಪೊಡು ಸ್ಕೆಚ್ ಅತ ಸಾರಿ ಸ್ಟೇಜ್ ಮಿತ್ತ್ ಏಪ ಬರ್ಪೆರ್ ಪಂದ್ ತೂವೊಂದುಲ್ಲೆರ್. ಪ್ರತಿಯೊರ್ಲ ಗುಪ್ತ ಪುರುಷಾರ್ಥೊಡು ಬಾಬನ ಪ್ರೀತಿಡ್ ತಲ್ಲೀನ ಆದುಪ್ಪುನೇನು ಸಹ ಬಾಬಾ ತೂಪೆರ್. ಆಂಡ ಈ ವಿಶೇಷ ಸಂಕಲ್ಪದ ಲಗನುಡು ಏಪ ಮಗ್ನ ಆಪರು. ಲಗನ್ ಅಂತೂ ಉಂಡು, ಆಂಡ ನಿರಂತರ ಈ ಸಂಕಲ್ಪನು ಸಂಪನ್ನ ಮಲ್ಪುನೆಟ್ ಮಗ್ನ ಆದುಪ್ಪೊಡು. ಪಂಡ ನಿರಂತರ ಈ ಸಂಕಲ್ಪನು ಪೂರ್ಣ ಮಲ್ಪುನ ಪ್ರತ್ಯಕ್ಷ ಸ್ವರೂಪೊಡು ಉಪ್ಪೊಡು. ಇತ್ತೆ ಸಂಕಲ್ಪ ಅಂಚನೆ ಪ್ರತ್ಯಕ್ಷ ಕರ್ಮೊಡು ಅಂತರ ಉಂಡು. ಅವು ದಾದನೋ ಆವೊಡಾಪುಂಡು ಅಂಚನೆ ಮಲ್ಪೊಡಾ ಮಲ್ಪೊಡು ಮಲ್ಪೊಡಾಪುನಕುಲು ಸಹ ಜೋಕುಲೇ ಆದುಲ್ಲೆರ್. ಬಾಬಂತೂ ಬೆರಿಸಹಾಯದ್ ಉಲ್ಲೆರ್. ಬಾಪ್ದಾದ ತೂವೊಂದುಲ್ಲೆರ್ ಮಾತೆರ್ದಲ ತೀವ್ರಗತಿದ ಸೇವೆ ವೃತ್ತಿರ್ದ್ ಪ್ರಕಂಪನನು ಪರಡುನವು. ವೃತ್ತಿ ಮಸ್ತ್ ತೀವ್ರಗತಿದ ರಾಕೆಟ್ ರ್ದಲ ತೀವ್ರ ಗತಿ ಇತ್ತಿನಾದುಂಡು. ವೃತ್ತಿರ್ದ್ ವಾಯುಮಂಡಲನು ಪರಿವರ್ತನೆ ಮಲ್ಪೊಡು. ಒಲ್ಪಗಾಂಡಲ ಪೋಲೆ, ಏತ್ ಆತ್ಮದ ಪ್ರತಿ ಪೋಡಾಂಡಲ ವೃತ್ತಿದ ಮುಖಾಂತರ ಮುಲ್ಪನೆ ಕುಲ್ದು ಕುಲ್ದಿತ್ತಿಲಕನೆ ಮುಟ್ಟೊಲಿ. ವೃತ್ತಿದ ಮುಖಾಂತರ ದೃಷ್ಟಿ ಅಂಚನೆ ಸೃಷ್ಟಿನ್ ಪರಿವರ್ತನೆ ಮಲ್ಪು. ಆಂಡ ಒಂಜಿ ಪಾತೆರ ವೃತ್ತಿದ ಮೂಲಕ ಸೇವೆ ಮಲ್ಪುನೆರ್ದ್ ಅಡಚಣೆ ಮಲ್ಪುಂಡು. ವೃತ್ತಿದ ಮೂಲಕ ಪ್ರಕಂಪನನು ಪರಡೊಲಿ. ಇಡೆ ಮುಟ್ಟಗ್ಲ ತಮ್ಮ ಜಡಚಿತ್ರ ನಿಕಲ್ನ ಅಂತಿಮ ಜನ್ಮ ಮುಟ್ಟಲ ಪ್ರಕಂಪನನು ಪರಡುನ ಮೂಲಕ ಸೇವೆ ಮಲ್ತೊಂದುಂಡತ್ತೆ. ತೂವೊಂದುಲ್ಲರತ್ತ ಮಂದಿರನು ತೂವೊಂದುಲ್ಲರತ್ತೆ. ಡಬಲ್ ವಿದೇಶಿಯರು ತೂವೊಂದುಲ್ಲರ ಮಂದಿರನು ತೂವೊಂದುಲ್ಲರ ತೂವೊಂದಿಜ್ಜರಂದಿತ್ತಂಡ ತೂವೊಡು. ದಾಯೆ ಪಂಡ ಅವು ನಿಕಲ್ನ ಎದುರುಡು ಮಂದಿರತ್ತೆ. ಕುಮಾರಿಯರೇ ಅವು ನಿಕಲ್ನ ಮಂದಿರವಾದುಂಡು. ಬಾಪ್ತಾದನ ಎದುರುಡು ವಿದೇಶದ ಕುಮಾರಿಯರುಲ್ಲೆರ್. ಅತ್ತಂಡ ಭಾರತೀಯರ್ನ ಮಂದಿರವಷ್ಟೇ ಆದುಂಡೆ. ಇಂದು ಮಾತೆರ್ನಲ ಮಂದಿರವಾದುಂಡು. ಎಡ್ಡೆ ವಿಷಯ, ಅಭಿನಂದನೆಲು. ಮಂದಿರದ ಮೂರ್ತಿಲು ಪ್ರತ್ಯಕ್ಷ ರೂಪೊಡು ಪ್ರಕಂಪನನು ಪರಡುನ ಮೂಲಕ ಸೇವೆ ಮಲ್ತೊಂದುಲ್ಲೆರ್. ಪಂಡ ನಿಕುಲು ಆತ್ಮಲು ಮಂದಿರದ ಮೂರ್ತಿಯಾದ್ ಸೇವೆ ಮಲ್ತೊಂದುಲ್ಲರ್. ಏತೊಂಜಿ ಭಕ್ತೆರು ಮೂರ್ತಿರ್ದ್ ಪ್ರಕಂಪನನು ಪಡೆಪುನ ಮೂಲಕ ತಮ್ಮ ಸರ್ವ ಇಚ್ಛೆನ್ ಪೂರ್ಣ ಮಲ್ತೊಂದುಲ್ಲೆರ್. ಆಯಿನೆಡ್ದಾವರ ಹೇ ಚೈತನ್ಯ ಮೂರ್ತಿಲೇ, ಇತ್ತೆ ತಮ್ಮ ಶುಭ ಭಾವನೆ ಶುಭ ಭಾವನೆದ ವೃತ್ತಿ ಶುಭ ಭಾವನೆದ ವೃತ್ತಿರ್ದ್ ವಾ ಪ್ರಕಂಪನನು ಪರಡೊಡು. ಆಂಡ ಪಣ್ ಆಂಡ ಅಂಡ ಪಂಡ್ದ್ ಪನ್ಪುನವು ಇಷ್ಟ ಆದುಪ್ಪುಜಿ. ಆಂಡಲ ಪನೊಡಾಪುಂಡು. ಪಾಂಡವೆರೆಗ್ ಆಂಡ ಪನ್ಪುನ ಶಬ್ದ ಇಷ್ಟ ಆಪುಂಡೆ ಇಷ್ಟ ಆಪುಜಿ. ಆಂಡ ಆಂಡ ಪನ್ಪುನ ಶಬ್ದ ಉಂಡೋ ಅತ್ತ್ ಸಮಾಪ್ತಿಯಾದ್ ಬುಡ್ತುಂಡೋ. ಐಕಾದ್ ಮಾತೆರ್ದಲ ಸಹಜ ವಿಧಿಯಾದುಂಡು. ಪ್ರತಿಯೊರ್ಲ ತಮ್ಮ ಆಂತರ್ಯನು ಪರಿಶೀಲನೆ ಮಲ್ತೊನ್ಲೆ. ಒಂಜಿ ಸೆಕೆಂಡ್ ಪರಿಶೀಲನೆ ಮಲ್ತೊನೊಲಿ. ಇತ್ತೆನೆ ಮಲ್ಪುಲೆ. ಮಲ್ಪೆರೆ ಒಂಜಿ ಸೆಕೆಂಡ್ನ್ ಕೊರೊಡು ದಾನೆ ಪನ್ನಗನೆ ಒಂಜಿ ಸೆಕೆಂಡ್ ಆದ್ ಪೋಂಡತ್ತೆ. ಇತ್ತೆ ತಮ್ಮ ಆಂತರ್ಯನು ಪರಿಶೀಲನೆ ಮಲ್ತೊನ್ಲೆ. ಎನ್ನ ವೃತ್ತಿಡ್ ವಾ ಆತ್ಮದ ಬಗ್ಗೆಲ ಒವ್ವೇ ನಕಾರಾತ್ಮಕ ಪ್ರಕಂಪನ ಉಂಡೆ. ಒಂಜಿ ವೇಳೆ ವಿಶ್ವದ ವಾಯುಮಂಡಲನ್ ಪರಿವರ್ತನೆ ಮಲ್ಪೊಡು ಪಂದಿತ್ತುಂಡ ತಮ್ಮ ಮನಸ್ಸುಡು ವಾ ಒಂಜಿ ಆತ್ಮದ ಬಗ್ಗೆಲ ವ್ಯರ್ಥ ಸಂಕಲ್ಪದ ಪ್ರಕಂಪನ ಅತ್ತಂಡ ಸತ್ಯ ಸಂಕಲ್ಪ ಪ್ರಕಂಪನಲ ನಕಾರಾತ್ಮಕ ಉಪ್ಪುನಗ ವಿಶ್ವ ಪರಿವರ್ತನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಅವು ಅಡಚಣೆ ಆವೊಂದುಪ್ಪುಂಡು. ಹೆಚ್ಚ ಸಮಯನು ದೆತೊನುಂಡು ದೆತೊಂದುಪ್ಪುಂಡು. ವಾಯುಮಂಡಲಡ್ ಶಕ್ತಿ ಉಪ್ಪುಜಿ. ಕೆಲವು ಜೋಕುಲು ಈ ರೀತಿ ಪನ್ಪೆರ್ ಅಕುಲು ಉಪ್ಪುನನೇ ಈ ರೀತಿಯತ್ತೆ ಅಂಚೆನೆ ಉಲ್ಲೆರತ್ತೆ. ಅಪಗ ನಿಕಲ್ನ ಈ ಸಂಕಲ್ಪದ ಪ್ರಕಂಪನಲು ಇತ್ತಿಲೆಕಾಂಡೆ. ಬಾಬಾಗ್ಲ ಈ ರೀತಿ ಜ್ಞಾನ ಕೊರ್ರೆ ಸುರು ಮಲ್ತ್ ಬುಡ್ಪೆರ್. ಬಾಬಾ ಇರೆಗ್ ತೆರಿಯುಜಿ ಆ ಆತ್ಮ ಉಪ್ಪುನನೇ ಅಂಚ. ಆಂಡ ಬಾಬಾ ಕೇನುವೆರ್ ಅಕುಲು ದಾನೆ ಸರಿ ಇಜ್ಜಿ ಹಾಳಾದುಲ್ಲೆರೆ ಆಯೆರೆ ಬಲ್ಯತ್ತೆ. ಆಂಡ ಈ ಹಾಲುನು ತಮ್ಮ ವೃತ್ತಿಡ್ ದೀವೊನ್ರೆ ಬಾಬನ ಅನುಮತಿ ಉಂಡೆ. ಬಾಬನ ಅನುಮತಿ ಇಜ್ಜಿ ಪಂದ್ ತೆರಿಯುನಕುಲು ಒಂಜಿ ಕೈನ್ ದೆರ್ಪೊಡು ಒಂಜಿ ಕೈನ್ ದೆರ್ಪೊಡು ರಡ್ಡ್ ಕೈ ಚಪ್ಪಾಳೆ ಬೊರ್ಚಿ. ಪಿರ ಉಪ್ಪುನಂಚಿನಕುಲು ಕೈ ದೆರ್ತೊಂದುಲ್ಲೆರೆ ಟಿವಿಡ್ ತೋಜಿಪಲೆ ದಾದಿಜನೊಟ್ಟಿಗೆ. ನಿಕುಲು ತೂವೊಂದುಲ್ಲರತ್ತೆ ಎಡ್ಡೆ ವಿಷಯ ಕೈ ದೆರ್ತೊಂದುಲ್ಲೆರ್ ಪಂದ್ ನೆನಪು ದೀವೊನೊಡು. ಡಬಲ್ ವಿದೇಶಿಯರು ಕೈ ದೆರ್ತೊಂದುಲ್ಲೆರ್ ದಾನೆ. ಬಾಪ್ದಾದನ ಟಿವಿಡ್ ಅಂತೂ ಬತ್ತದೇ ಬುಡ್ತೆರ್. ಓಡೆ ಮುಟ್ಟ ಪ್ರತಿ ಬ್ರಾಹ್ಮಣ ಆತ್ಮ ಸ್ವಯಂ ವೃತ್ತಿರ್ದ್ ಒವ್ವೆ ಆತ್ಮದ ಪ್ರತಿಯಾದ್ ನಕಾರಾತ್ಮಕ ಪ್ರಕಂಪನ ಇತ್ತುಂಡ ವಿಶ್ವ ಕಲ್ಯಾಣನು ಮಲ್ಪೆರೆ ಆಪುಜಿ. ದಾಯೆ ಪಂಡ ಈ ನಕಾರಾತ್ಮಕ ವೃತ್ತಿರ್ದ್ ವಾಯುಮಂಡಲಡ್ ಶಕ್ತಿಶಾಲಿ ಪ್ರಕಂಪನನು ಪರಡೆರೆ ಸಾಧ್ಯ ಇಜ್ಜಿ. ಇಂದೆನ್ ಪಕ್ಕಾ ತೆರಿಯೊಂದು ಬುಡ್ಲೆ. ಏತೆ ಸೇವೆ ಮಲ್ಪುಲೆ ಪ್ರತಿನಿತ್ಯ ಎಣ್ಮೆನ್ಮ ಗಂಟೆ ಭಾಷಣ ಮಲ್ಪೊಡುಂದಿತ್ತುಂಡ ಮಲ್ಪುಲೆ. ಏತಾಂಡಲ ಯೋಗ ಶಿಬಿರ ಮಲ್ಪುಲೆ ಮಸ್ತ್ ಪ್ರಕಾರದ ಕೋರ್ಸುನು ತೆರಿಪಾದ್ ಕೊರ್ಲೆ. ಆಂಡ ಏರ್ನನೆ ಪ್ರತಿಯಾದ್ ತಮ್ಮ ವೃತ್ತಿಡ್ ಒವ್ವೆ ಪರತ್ ನಕಾರಾತ್ಮಕ ಪ್ರಕಂಪನನು ದೀವೊನೊರ್ಚಿ. ಎಡ್ಡೆ ಅಕುಲು ಸರಿ ಇಜ್ಜಿ ಮಸ್ತ್ ತಪ್ಪುನು ಮಲ್ಪುವೆರ್ ಮಸ್ತ್ ಜನಕ್ ದುಃಖ ಕೊರ್ಪೆರ್. ಆಯ್ನೆರ್ದಾವರ ನಿಕುಲು ಅಂಚಿನಕಲೆಗ್ ದುಃಖ ಕೊರ್ಪುನೆಟ್ ಜವಾಬ್ದಾರ ಆಪುನ ಬದಲು ಅಕ್ಲೆನ್ ಪರಿವರ್ತನೆ ಮಲ್ತುದು ಸಹಯೋಗಿ ಆಯೆರೆ ಸಾಧ್ಯ ಇಜ್ಜಿ. ದುಃಖ ಕೊರ್ಪುನಂಚಿನ ಸಹಯೋಗಿ ಆಯೆರೆ ಬಲ್ಲಿ. ಅಕ್ಲೆನ್ ಪರಿವರ್ತನೆ ಮಲ್ಪೆರೆ ನಿಕುಲು ಸಹಯೋಗಿಯಾಲೆ. ಒಂಜಿ ವೇಳೆ ಅಂಚಿನ ಪರಿವರ್ತನೆ ಆವೊಂದು ಆವಂದೆಪ್ಪುನಂಚಿನ ಆತ್ಮಲು ಉಪ್ಪೆರುಂದು ನಿಕ್ಲೆ ತೆರಿದಿತ್ತುಂದಿತ್ತು ದೀವೊನ್ಲೆ. ತೆರಿಂಡು ಪಂದ್ ಪತೊನ್ಲೆ. ತಮ್ಮ ನಿರ್ಣಯಡ್ ಅಕುಲು ಪರಿವರ್ತನೆ ಆಪು ಆಪುನಕುಲತ್ತ್ ಆಂಡ ನಂಬರ್ ವಾರ್ ಅಂತೂ ಉಲ್ಲೆರತ್ತೆ. ಐನೆರ್ದಾವರ ಮೊಕುಲು ಪರಿವರ್ತನೆ ಆವೊಡು ಪಂದ್ ನಿಕುಲು ದಾಯೆಗ್ ಯೋಚನೆ ಮಲ್ಪೊಡು. ನಿಕುಲು ದಾಯೆಗ್ ನಿರ್ಣಯನ್ ಕೊರ್ಪರ್. ಐನ್ ಬಾಬಾ ನಿರ್ಣಯ ಮಲ್ಪೆರೆ ಉಲ್ಲೆರೆ ಉಲ್ಲೆರತ್ತ. ನಿಕುಲು ಪರಸ್ಪರ ಒರಿಯರನೊರಿ ನಿರ್ಣಯ ಮಲ್ಪುನಕುಲಾದ್ ಬುಡ್ತಾರ್ ದಾನೆ. ಏರೇರ್ ಎಂಚ ಉಲ್ಲೆರ್ ಪನ್ಪಿನ ಬಾಬಾ ಸಹ ತೂವೊಂದುಲ್ಲೆರ್. ಬ್ರಹ್ಮ ಬಾಬನ್ ಪ್ರತ್ಯಕ್ಷ ರೂಪೊಡು ತೂತರತ್ತೆ. ಎಂಚಿನಕುಲೇ ಆವಡ್ ಕುಡ ಕುಡ ತಪ್ಪು ಮಲ್ಪುನಂಚಿನ ಆತ್ಮ ಆದುಪ್ಪು. ಆಂಡ ಬಾಪ್ದಾದ ವಿಶೇಷ ಸಾಕಾರ ರೂಪೊಡು ಬ್ರಹ್ಮ ಬಾಬಾ ಸರ್ವ ಜೋಕುಲ್ನ ನೆನಪು ಪ್ರೀತಿ ಸರ್ವ ಜೋಕುಲೆಗ್ ಮಧುರ ಮಧುರ ಪಂದ್ ಪನ್ಪೆರತ್ತೆ. ಅತನ ಮೂಜಿ ನಾಲ್ ಜೋಕುಲು ಹಾಲುದಕುಲು ಅಂಚನೆ ಒರಿನಕುಲು ಮಾತೆರ್ಲ ಮಧುರವಾದುಪ್ಪುನಕುಲು ಪಂದ್ ಪಂತೆರ್ ದಾನೆ. ಆಂಡಲ ಅಂಚಿನ ಆತ್ಮದ ಪ್ರತಿಯಾದಲ ಸಹ ಬಾಬಾ ದಯಾಹೃದಯ ಆಯೆರ್, ಕ್ಷಮಾಸಾಗರ ಆಪೆರ್.
ಎಡ್ಡೆ ವಿಷಯ. ಆಂಡ ನಿಕುಲು ತಮ್ಮ ವೃತ್ತಿಡ್ ಏರ್ನ ಪ್ರತಿಯಾಂಡಲ ನಕಾರಾತ್ಮಕ ಭಾವೊನು ದೀವೊಂಡರ್ಡ ಐರ್ದ್ ನಿಕ್ಲೆಗ್ ಲಾಭ ದಾದ? ಒಂಜಿ ವೇಳೆ ನಿಕಲೆಗ್ ಲಾಭ ಇತ್ತುಂಡ ದೀವೊನೊಲಿ. ಬಾಬನ ಅನುಮತಿ ಸಹ ಉಂಡು. ಒಂಜಿ ವೇಳೆ ಲಾಭ ಇಜ್ಜಿ ಪಂದಿತ್ತುಂಡ ಐರ್ದ್ ವ್ಯಾಕುಲ ಆಪರ್ ಪಂದಿತ್ತುಂಡ ಆ ಪಾತೆರ ತಮ್ಮ ಎದುರುಡು ಬರೊಂದುಪ್ಪುಂಡು. ಬಾಪ್ದಾದ ತೂವೊಂದುಲ್ಲೆರ್. ಆ ಸಮಯಡ್ ಅಕ್ಲೆಗ್ ದರ್ಪಣನ್ ದುಂಬು ದೀವೊಡು. ಆಯಿನೆಡ್ದಾವರ ವಾ ಪಾತೆರೊಡು ನಿಕ್ಲೆಗ್ ದಾಲ ಲಾಭ ಇಜ್ಜಿ ಆ ಪಾತೆರದ ತಿಳುವಳಿಕೆಡ್ ಜ್ಞಾನ ಪೂರ್ಣ ಆದುಪ್ಪುನವು ಬೇತೆ ಪಾತೆರ ಆದುಂಡು. ಇಂದು ತಪ್ಪು ಸರಿ ಪನ್ಪುನ ಜ್ಞಾನೊನು ತೆರಿಯೊನ್ಲೆಕಾಂಡ್. ಈ ರೀತಿ ಜ್ಞಾನ ಪೂರ್ಣ ಆಪುನವು ತಪ್ಪು ದಾಲ ಅತ್ತ್. ಆಂಡ ತಮ್ಮ ವೃತ್ತಿಡ್ ಧಾರಣೆ ಮಲ್ಪುನವು ತಪ್ಪಾದುಂಡು. ದಾಯೆ ಪಂಡ ನಿಕುಲು ನಿಕ್ಲೆಡೆ ಮನಸ್ಸುನು ಖಿನ್ನ ಮಲ್ತೊನ್ನವು ವ್ಯರ್ಥ ಸಂಕಲ್ಪ ಮಲ್ಪುನೆರ್ದಾವರ ನೆನಪುದ ಶಕ್ತಿ ಬಲಹೀನವಾದ್ ನಷ್ಟ ಆಪುಂಡು. ಏಪ ಪ್ರಕೃತಿನ್ ಸಹ ನಿಕುಲು ಪಾವನ ಮಲ್ಪುನಂಚಿನಕುಲಾದುಲ್ಲೆರ್ಂದಿತ್ತುಂಡ ಇಂದೆರ್ದ್ ಆತ್ಮ ಆದುಲ್ಲೆರ್. ಇಂಚಿನಕುಲು ಆತ್ಮ ಆದುಲ್ಲೆರ್. ವೃತ್ತಿ ಪ್ರಕಂಪನ ಅಂಚನೆ ವಾಯುಮಂಡಲ ಈ ಮೂಜೆಕ್ಕುಲ ಪರಸ್ಪರ ಸಂಬಂಧ ಉಂಡು. ವೃತ್ತಿರ್ದ್ ಪ್ರಕಂಪನ ಪರಡುಂಡು. ಪ್ರಕಂಪನದ ಲೆಕ್ಕ ವಾಯುಮಂಡಲ ಆಪುಂಡು. ಆಂಡ ವೃತ್ತಿಯೇ ಆಧಾರವಾದುಂಡು. ಒಂಜಿ ವೇಳೆ ನಿಕುಲು ಮಸ್ತ್ ಶೀಘ್ರವಾದ್ ಪ್ರತ್ಯಕ್ಷ ಆವೊಡು ಪಂದ್ ತೆರಿದು ತೀವ್ರಗತಿರ್ದ್ ಪ್ರಯತ್ನ ಮಲ್ಪರಂದಿತ್ತುಂಡ ಮಾತೆರ್ಲ ತಮ್ಮ ವೃತ್ತಿನ ಅಕ್ಲೆಗಾದ್ ಬೇತೆಕ್ಲೆಗಾದ್ ನಕಾರಾತ್ಮಕನು ಧಾರಣೆ ಮಲ್ತದು ಸಾರಿ ಸಕಾರಾತ್ಮಕನು ಧಾರಣೆ ಮಲ್ತದು ಜ್ಞಾನಪೂರ್ಣರು ಆಪುನಾದುಂಡು. ಪಂಡ ಜ್ಞಾನಪೂರ್ಣರು ಆವೊಡು ಪಂದಿತ್ತುಂಡ ಆಲೆ. ಆಂಡ ತಮ್ಮ ಮನಸ್ಸುಡು ನಕಾರಾತ್ಮಕನು ಧಾರಣೆ ಮಲ್ಪೊಡ್ಚಿ. ನಕಾರಾತ್ಮಕ ಪಂಡನೆ ಅನಾವಶ್ಯಕವಾಯಿನ ವಸ್ತು ಪಂದರ್ಥ. ಇತ್ತೆತ್ತೆ ವೃತ್ತಿನ ಪ್ರಕಂಪನನು ವಾಯುಮಂಡಲನು ಶಕ್ತಿಶಾಲಿ ಮಲ್ತೊನ್ಲೆ. ದಾಯೆ ಪಂಡ ಮಾತೆರ್ಲ ಈ ಪಾತೆರದ ಅನುಭವ ಮಲ್ತೊಂದುಲ್ಲೆರ್. ವಾಣಿರ್ದ್ ಪರಿವರ್ತನೆ, ಶಿಕ್ಷಣರ್ದ್ ಪರಿವರ್ತನೆ ಮಸ್ತ್ ನಿಧಾನವಾದ್ ಆಪುಂಡು. ಪರಿವರ್ತನೆ ಆಪುನಾಂಡ ಮಸ್ತ್ ನಿಧಾನವಾದ್. ನಿಕುಲು ತೀವ್ರಗತಿದ ಪರಿವರ್ತನೆ ಇಷ್ಟ ಮಲ್ಪುನಾಂಡ ಜ್ಞಾನ ಪೂರ್ಣಾಲೆ, ಕ್ಷಮಾ ಸ್ವರೂಪಾಲೆ, ದಯ ಹೃದಯಾಲೆ. ಶುಭ ಭಾವನೆ ಶುಭ ಕಾಮನೆದ ಮೂಲಕ ವಾಯುಮಂಡಲನು ಪರಿವರ್ತನೆ ಮಲ್ಪುಲೆ. ನಿಕುಲು ಮಾತೆರ್ಲ ಮಧುಬನನು ಪ್ರತ್ಯಕ್ಷವಾದ್ ತೂತರತೆ. ಮಧುಬನೊಡು ವಾ ಪಾತೆರದ ಪ್ರಭಾವ ಮಾತೆರ್ನ ಮಿತ್ತ್ ಹೆಚ್ಚಾದ್ ಬೂರುಂಡು. ವಾಯುಮಂಡಲದ ಪ್ರಭಾವ. ಮುಲ್ಪ ಸಹ ಮಾತೆರ್ಲ ನಂಬರ್ ವಾರ್ ಉಪ್ಪು. ಆಂಡ ಮಧುಬನ ಬ್ರಹ್ಮಬಾಬನ ಕರ್ಮಭೂಮಿಯಾದುಂಡು. ಬಾಪ್ದಾದನ ವರದಾನ ಭೂಮಿಯಾದುಪ್ಪುನ ಕಾರಣ ವಾಯುಮಂಡಲ ಪರಿವರ್ತನೆ ಮಲ್ತು ಬುಡ್ಪುಂಡು. ಈ ಪಾತೆರಡು ನಿಕುಲು ಮಾತೆರ್ಲ ಅನುಭವಿಯತ್ತೆ. ಆಯಿನೆರ್ದಾವರ ತೀವ್ರ ಗತಿಯಾದ ಬೇತೆಕ್ಲ ಮನಸ್ಸುನು ಪರಿವರ್ತನೆ ಮಲ್ಪೊಡು ಪಂದಿತ್ತುಂಡ ಸಕಾರಾತ್ಮಕ ಪ್ರಕಂಪನೊಡು ವಾಯುಮಂಡಲನು ಪರಿವರ್ತನೆ ಮಲ್ಪೊಡು. ಇಂಚಿನ ವಾಯುಮಂಡಲ ಮನಸ್ಸುದ ಅಂತರಾಳೊಡು ಒರಿದು ಬುಡ್ಪುಂಡು. ಮಧುಬನೊಡು ಕೇಂಡಿನ ಪಾತೆರನು ಮರೆತು ಬುಡ್ಪೆರು. ಆಂಡ ಅಲ್ಪದ ವಾಯುಮಂಡಲ ಅಕಲ್ನ ಮನಸ್ಸುದ ಆಳೊಡು ಒರಿದು ಬುಡ್ಪುಂಡು. ಇಂದೆನ್ ಮರೆಪರೆ ಸಾಧ್ಯ ಇಜ್ಜಿ. ಈ ರೀತಿ ಉಂಡತ್ತೆ. ಬಾಪ್ದಾದ ಸಹ ಏಪ ಪ್ರತ್ಯಕ್ಷ ಆಪೆರು ಪಂದ್ ಜೋಕುಲು ಕೇನೊಂದುಪ್ಪೆರು. ಜೋಕುಲು ಪರಸ್ಪರ ಮಸ್ತ್ ಎಡ್ಡೆ ವಾರ್ತಾಲಾಪ ಮಲ್ತೊಂದುಪ್ಪೆರು. ಅವು ಎಡ್ಡೆ ಆದುಂಡು ಎಡ್ಡೆ ಆದೇ ಉಪ್ಪುಂಡು. ಪನ್ಲೆ ಪಾಂಡವೆರೆ ಇತ್ತೆ ಎಂಚಿನ ಮಲ್ಪರು? ವಾಯುಮಂಡಲನು ಶಕ್ತಿಶಾಲಿ ಮಲ್ಪೊಡು. ಸೇವಾ ಕೇಂದ್ರ ಆದುಪ್ಪು, ಒವ್ವೇ ಸ್ಥಾನ ಆದುಪ್ಪು, ಪ್ರವೃತ್ತಿಡ್ ಇತ್ತುಂಡಲ ಸಹ ವಾಯುಮಂಡಲ ಶಕ್ತಿಶಾಲಿ ಆದುಪ್ಪು. ಒಂಜಿ ವೇಳೆ ನಾಲ್ ಕಡೆತ ವಾಯುಮಂಡಲ ಸಂಪೂರ್ಣ ನಿರ್ವಿಘ್ನ ದಯಾ ಹೃದಯ ಶುಭ ಭಾವನೆ ಶುಭ ಕಾಮನೆ ಇತ್ತಿನ ವಾಯುಮಂಡಲ ಆದ್ ಬುಡ್ಪುಂಡು. ಅಪಗ ಪ್ರತ್ಯಕ್ಷ ಆಯೆರೆ ತಡ ಆಪುಜಿ. ಇತ್ತೆ ಬಾಪ್ದಾದ ಕೊರ್ನಂಚಿನ ದಿನಾಂಕ ಬಾಪ್ದಾದಗ ನೆನಪುಂಡು. ಆ ಲೆಕ್ಕೊನು ಕೇನುವರತ್ತೆ. ಪ್ರತಿಯೊರ್ಲ ತಮ್ಮ ಲೆಕ್ಕೊನು ದೀತರತ್ತೆ. ಆ ಲೆಕ್ಕೊಡು ಬಾಪ್ದಾದ ಇಂದೆನ್ ಪರಿಶೀಲನೆ ಮಲ್ಪೆರು. ಪ್ರವೃತ್ತಿಡ್ ದೃಷ್ಟಿಡ್ ಪಾತೆರೊಡು ದಯೆ ಶುಭ ಭಾವನೆ ಬೊಕ್ಕ ಶುಭ ಕಾಮನೆ ಇತ್ತಿನ ಆತ್ಮಲು ಶೇಕಡ ಏತುಲ್ಲೆರ್. ನನ ನನಲ ಪದಿನೈನ್ ದಿನಲು ಒರಿದಿಂಡತ್ತೆ. ನಲ್ಲ ಹೆಚ್ಚ ದಿನ ದ ದಿನಕುಲುಂಡೆ. ಎಡ್ಡೆ ವಿಷಯ. ಏರು ಇಡೆ ಮುಟ್ಟ ದಿನಚರಿದ ಲೆಕ್ಕೊನು ದೀದುಪ್ಪುಜೆರ್ ಅಕುಲು ಒರಿನ ದಿನ ಪದಿನೈನ್ ದಿನತಾತೆ ಮಲ್ತುಂಡಲ ಸಹ ಪಾಸ್ ಮಲ್ತ್ ಬುಡ್ಪೆರ್. ಕಳೆದು ಪೋಯಿನೆಕ್ ಬಿಂದು ದೀವೊಡು. ಅಂಚನೆ ದಯೆ ಕ್ಷಮೆಟ್ ಸಿಂಧು ಆದ್ ಬುಡೊಡು. ಬಾಪ್ದಾದ ವ್ಯಾಯಾಮ ಮಲ್ಪೆರ್ ಮಾತೆರ್ಲ ಕೇಂಡರತ್ತೆ. ಎಡ್ಡೆ ವಿಷಯ. ಮೂಜಿ ವಿಧದ ಮೀಟಿಂಗ್ ಮಲ್ಪುನಕುಲು ಬೈದರತ್ತೆ. ಸ್ಪಾರ್ಕ್ ಕಡೆತಕುಲು ಒಂಜಿ ಕೈದೆರ್ಪುಲೆ. ಎಡ್ಡೆ ವಿಷಯ, ಮಸ್ತ್ ಎಡ್ಡೆವು. ಇತ್ತೆ ಈ ವಿಷಯದ ಮಿತ್ತ್ ಸಂಶೋಧನೆ ಮಲ್ತುದು ಪ್ರತ್ಯಕ್ಷವಾದ್ ವಾಯುಮಂಡಲನು ಶ್ರೇಷ್ಠಾತಿ ಶ್ರೇಷ್ಠ ಮಲ್ಪುನವು ಎಂಚ ಸಂಶೋಧನೆ ಮಲ್ತೊಂದುಲ್ಲರತ್ತೆ. ಶ್ರೇಷ್ಠಾತಿ ಶ್ರೇಷ್ಠ ವಾಯುಮಂಡಲ ಮಲ್ಪೆರ ಬುದ್ಧಿಡ್ ಎಂಚೆಂಚಿನ ದೀವೊನೊಡು, ಎಂಚಿನ ಕರ್ಮ ಮಲ್ಪೊಡು, ಸಂಬಂಧ ಸಂಪರ್ಕಡು ಮಲ್ಪೊಡು. ನಿಕ್ಲೆನ್ ನಿಕುಲು ವ್ಯಸ್ತವಾದ್ ದೀವೊನ್ನವು ಎಡ್ಡೆ ಪಾತೆರಾದುಂಡು. ಆಂಡ ಬಾಪ್ದಾದ ಇಂದೆನ್ ಪ್ರತ್ಯಕ್ಷ ಅನುಭವಡು ತೂಯೆರೆ ಇಷ್ಟ ಮಲ್ಪೆರು. ಇಂಚ ಪ್ರತ್ಯಕ್ಷಡು ಮಲ್ತೊಂದು ಐತ ಪರಿಣಾಮ ದಾದಾಂಡ್. ಒಂಜಿ ವೇಳೆ ಪ್ರತ್ಯಕ್ಷ ಮಧ್ಯಡು ಅಡಚಣೆ ಆಪುಂಡು ಪಂಡ ವಾ ಅಡಚಣೆ ಆಂಡ್. ಈ ಅನುಭವನು ಪ್ರತ್ಯಕ್ಷವಾದ್ ಮಲ್ತುದು ತೂಲೆ. ಕೇವಲ ಈ ರೀತಿ ಮಲ್ಪೊಡು ಈ ರೀತಿ ಮಲ್ಪೊಡು ಪಂದ್ ಕೇವಲ ಪಾಯಿಂಟ್ಸ್ ದೆಪ್ಪೆರೆ ಬಲ್ಲಿ. ಮಲ್ತುದು ಅನುಭವ ಮಲ್ಪುಲೆ, ಮಾದರಿಯಾದ್ ತೊಜ್ಪಲೆ. ಅಂಚನೆ ಆ ಮಾದರಿ ಬೇತೆಕ್ಲೆಗ್ಲ ಸಹಯೋಗ ಕೊರ್ಪುಂಡು. ಸರಿಯತ್ತೆ. ಮೊಕುಲು ರಮೇಶ್ ಬಾಯ್ ನಿಮಿತ್ತ ಆದುಲ್ಲೆರತ್ತೆ. ಚೆನ್ನಾದ ಎಡ್ಡೆ ಆದುಂಡು. ಬಾಪ್ದಾದ ತೆರಿಪವೆರ್ ಇತ್ತೆ ನಲ್ಲ ಪದಿನೈನ್ ದಿನಕುಲುಂಡು, ನಲ್ಲ ಕಡೆ ಆತಿಜಿ, ಮಸ್ತ್ ಮುಗಿದು ಒಂತೆ ಒರಿದುಂಡು. ಐನೆರ್ದವರ ಸ್ಪಾರ್ಕ್ ದಕುಲು ಈ ರೀತಿ ಪ್ರತ್ಯಕ್ಷ ಆದ್ ಮಲ್ತುದು ತೂಲೆ. ಅಂಚನೆ ಬೇತೆಕ್ಲೆಗ್ಲ ತೋಜ್ಪಲೆ. ಸರಿಯತ್ತೆ. ಮಲ್ಪೆರೆ ಸಾಧ್ಯನೆ ಸಾಧ್ಯ ಆಪುಂದಾನೆ. ಎಡ್ಡೆ ವಿಷಯ, ಮಸ್ತ್ ಎಡ್ಡೆ ಆದುಂಡು. ಎಡ್ಡೆ ವಿಷಯ. ಬೊಕ್ಕೊಂಜಿ ಮೀಟಿಂಗ್ ಸಾರಿಗೆ ಸಾರಿಗೆ ಪಂಡ ಟ್ರಾನ್ಸ್ಪೋರ್ಟ್ ಏರ್ನಾದುಂಡು. ಸಾರಿಗೆದಕುಲು ಸರ್ವೆರೆಗ್ಲ ಸುಖ ಕೊರ್ಪೆರ್. ಸಾರಿಗೆದಕುಲು ಕೈದೆರ್ಪುಲೆ. ಎಡ್ಡೆ ವಿಷಯ. ಸಹೋದರಿಯರು ಸಹೋದರಿಯರು ಇಜ್ಜಂದೆ ಮುಕ್ತಿ ಇಜ್ಜಿ. ಎಡ್ಡೆ ವಿಷಯ. ಸಾರಿಗೆದಕುಲು ಎಂಚಿನ ಮಲ್ಪರು? ಕೇವಲ ಯಾತ್ರೆ ಮಲ್ತೊಂದುಲ್ಲೆರಾತೆ ದಾನೆ. ಸಾರಿಗೆದಕುಲು ಪರಸ್ಪರ ಇಂಚಿನ ಕಾರ್ಯಕ್ರಮನ್ ಮಲ್ಪುಲೆ. ಎಂಚಿನ ಆತ್ಮೊಗುಲ ಸಹ ಕಡಿಮೆ ಪಂಡ ಒಂತೆ ಸಮಯಗಾದ್ ದುಃಖದ ಪ್ರಪಂಚೊಡ್ದು ದೂರ ಮಲ್ತುದು ಒಂತೆ ಸಮಯಗಾದ್ ಶಾಂತಿದ ಯಾತ್ರೆನ್ ಮಲ್ಪಾವೊಡು. ಪರಮಧಾಮದ ಮುಟ್ಟಲ ಮುಟ್ಟುಂಡು. ಕಷ್ಟವಾಯಿನ ಪಾತೆರ ಆಂಡ ದುಃಖದ ಪ್ರಪಂಚೊಡ್ದು ಶಾಂತಿ ಪನ್ಪುನ ಯಾತ್ರೆ ಮಲ್ಪೊಲಿ. ಅಂಚಿನ ಯೋಜನೆನ್ ಮಸ್ತ್ ಮಲ್ಪುಲೆ. ಐನೆರ್ದಾವರ ನಾಲ್ ಕಡೆತ ಯಾತ್ರೆದಕ್ಲೆಗ್ ಬಾಪ್ದಾದನ ಸಂದೇಶ ಮುಟ್ಟುಂಡು ಮುಟ್ಟುದು ಬುಡ್ಪುಂಡು. ದಾಯೆ ಪಂಡ ಒವ್ವೆ ವರ್ಗ ಒರಿದು ಒರಿದಿಜ್ಜಿ ತಾನೆ. ಈ ವರ್ಗೀಕರಣದ ಸೇವೆ ಅತ್ತ ಸೇವೆ ಮಲ್ತೊಂದುಪ್ಪುನವು ಮಸ್ತ್ ಎಡ್ಡೆ ಸೇವೆಯಾದುಂಡು. ಏರೆಡ್ದಲ ದೂರುನು ಕೇನುನ ಅಂಚ ಇಜ್ಜಿ. ಒವ್ವೆ ವರ್ಗ ಅಂಚನೆ ಒರಿದು ಬುಡ್ಪುಜಿ. ಪ್ರತಿಯೊರ್ಲ ತಮ್ಮ ವರ್ಗನು ದುಂಬು ಕೊನೊಪುನಂಚಿನ ಉಮ್ಮಂಗ ಅಂತೂ ದೀವೊಂದುಲ್ಲರತ್ತೆ. ಇಂದು ಮಸ್ತ್ ಎಡ್ಡೆ ಆದುಂಡಾಂಡ ಇತ್ತೆ ವಾ ವರ್ಗದಕುಲು ಆದ್ ಉಲ್ಲೆರ್. ಏತ್ ಸಮಯರ್ದು ಆ ವರ್ಗ ನಡತೊಂದುಂಡು. ಒಂಜಿ ವೇಳೆ ಒಂಜರೆ ರಡ್ಡ್ ವರ್ಷ ಆದುಂಡೆ ಅತ್ತ್ ನಲ್ಲ ಜಾಸ್ತಿ ಆದುಂಡೆ. ಪತ್ತ್ ಪದ್ರಾಡ್ ವರ್ಷ ವರ್ಗೀಕರಣ ಸೇವೆ ಪತ್ತ್ ಪದ್ರಾಡ್ ವರ್ಷ ಆಂಡ್ ದಾನೆ. ಎಡ್ಡೆ ವಿಷಯ. ಮಸ್ತ್ ಸಮಯ ಆದ್ ಬುಡ್ತುಂಡು. ವರ್ಗದ ಪ್ರತಿಯಾದ್ ಬಾಪ್ದಾದಗ ಒಂಜಿ ಸಂಕಲ್ಪ ಉಂಡು. ಬಾಪ್ದಾದ ರಡ್ಡ್ ಮೂಜಿ ಬಾರಿ ಪಂತೆರ್. ಆಂಡ ಇಡೆ ಮುಟ್ಟಗಲ ಐನ್ ಮಲ್ತಿಜೆರ್. ಪ್ರತಿ ವರ್ಗದಕುಲು ಏತ್ ಸಮಯರ್ದು ಸೇವೆ ಮಲ್ತೊಂದುಲ್ಲೆರ್. ಆ ಒಂಜೊಂಜಿ ವರ್ಗದ ಸೇವೆ ವಿಶೇಷ ಸೇವೆಯಧಾರಿಯಾದ್ ಸಹಯೋಗಿ ಆದುಪ್ಪು, ಅರ್ಧ ಯೋಗಿ ಆದುಪ್ಪು, ಒಂಜೊಂದು ಸರಿ ಬರ್ಪುನಂಚಿನಕುಲು ಆದುಪ್ಪು, ಪ್ರತಿನಿತ್ಯ ಬರಂದಿನಕುಲು ಆದುಪ್ಪು. ಈ ರೀತಿ ಪ್ರತಿ ವರ್ಗಡು ಕಡಿಮೆ ಪಂಡ ಕಡಿಮೆ ಐನ್ ಜನ ಆತ್ಮನಾಂಡಲ ಮಾತ ವರ್ಗದ ದುಂಬು ಕನವೊಡು. ಮಧುಬನೊಟು ಅಕ್ಲೆನ್ ಮಾತೆರ್ಲ ತೂ ತೂಪುಲೆಕಾವೊಡು. ವರ್ಗದಕುಲು ಆಂಡ ಪತ್ತ್ ಪದ್ರಾಡ್ ವಿಶೇಷ ಆತ್ಮ ಆದುಪ್ಪಡ್. ಆಂಡ ಐನ್ ಪಕ್ಕ ಎಡ್ಡೆ ಸಹಯೋಗಿ ನಿಮಿತ್ ಸೇವೆಗ್ ನಿಮಿತ್ತ ಆವುಪ್ಪುನಂಚಿನ ಆತ್ಮ ಆದುಪ್ಪಡ್. ಐನೈನ್ ಜನ ಆಂಡಲ ಸಭೆತ ಎದುರುಡು ಕನಯೆರೆ ಸಾಧ್ಯ ಉಂಡೆ ಅತ್ತ್ ಇಜ್ಜೆ. ಆಪುಂಡು ಪನ್ಪುನಾಂಡ ಲೆತ್ತೊಂದು ಬಲೆ. ಲೆತ್ತೊಂದು ಬರ್ಪುನವು ಏಪ? ಅವು ದಾದಿಯರ್ನ ಮಿತ್ತ್ ಆಧಾರವಾದುಂಡು. ಅಕುಲು ಬಾಪ್ದಾದನ ಮಿಲನ ಮಲ್ಪೆರೆ ಯೋಗ್ಯ ಆದುಪ್ಪಡ್. ಐನ್ ಜನನು ತಯಾರು ಮಲ್ಪುವರತ್ತೆ. ಹೆಚ್ಚ ಮಲ್ಪೆರೆ ಪನ್ಪುಜಿ. ಐನ್ ಯಾವು. ಐರ್ದ್ ಬೊಕ್ಕ ದಾದಿಯೆರ್ ಪಾಸ್ ಮಲ್ಪುವೆರ್. ಮೂಜಿನೇ ಮೀಟಿಂಗ್ ಇಂಜಿನಿಯರ್ ವರ್ಗದಾದುಂಡು. ಮಸ್ತ್ ಎಡ್ಡೆ ಆದುಂಡು. ಮೊಕಲ್ನ ಕೆಲಸ ಯೋಜನೆನ್ ಮಲ್ಪುನಾದುಂಡು. ಐನೆರ್ದಾವರ ಒವ್ವಾಂಡಲ ತೀವ್ರ ಪುರುಷಾರ್ಥದ ಯೋಜನೆನ್ ಮಲ್ತುದರ? ಕೇವಲ ಸೇವೆದ ಯೋಜನೆನ್ ಮಲ್ತೊಂದುಲ್ಲರ? ಇಂಜಿನಿಯರ್ಸ್ ಪ್ರತಿ ತಿಂಗಳು ತೀವ್ರ ಪುರುಷಾರ್ಥಗಾದ್ ಒವ್ವಾಂಡಲ ಒಂಜಿ ಪೊಸ ಪೊಸ ಯೋಜನೆನ್ ಮಲ್ಪೊಡು. ನಿಕುಲು ಸಲಹೆ ಕೊರಿಯರ್ಡ ದಾದಿಯೆರ್ ಐನ್ ಅಂತಿಮ ನಿರ್ಣಯ ಮಲ್ಪುವೆರ್. ದಾದಿಯೆರ್ ನಿಕಲ್ನ ಜೊತೆಟ್ ಉಪ್ಪುವೆರ್. ಆಂಡ ಇಂಜಿನಿಯರ್ಸ್ ಅಂಚನೆ ವಿಜ್ಞಾನದಕುಲು ಇಂಚಿನ ಒವ್ವಾಂಡಲ ಯೋಜನೆನ್ ಮಲ್ಪೊಡು. ಐರ್ದ್ ಮಸ್ತ್ ಶೀಘ್ರವಾದ್ ಪೊಸ ಪ್ರಪಂಚ ಬತ್ತ್‌ದ್ ಬುಡಡ್. ಇಂದುವೇ ರೀತಿ ಮೀಟಿಂಗ್ ಮಲ್ತೊಂದು ಯೋಜನೆನ್ ಮಲ್ತೊಂದುಲ್ಲರ? ಓಡೆ ಮುಟ್ಟಗ್? ಒವ್ವಾಂಡಲ ತೀವ್ರಗತಿದ ಯೋಜನೆನ್ ಮಲ್ತ್ ಮಲ್ಪುಲೆ. ದಾಯೆ ಪಂಡ ನಿಕಲ್ನ ಮಾತ ವರ್ಗದಕಲ್ನ ಲಕ್ಷ್ಯ ಒಂಜೇ ಆದುಂಡು. ಇಂಚಿನ ಯೋಜನೆರ್ದ್ ಎಂಕಲ್ನ ರಾಜ್ಯ ಅತಿ ಶೀಘ್ರವಾದ್ ಬತ್ತ್ ಬುಡಡ್. ಅಂಚನೆ ಸೇವೆಡ್ ಕಡಿಮೆ ಸಮಯ ಹೆಚ್ಚು ಸಫಲತೆ ಪ್ರತ್ಯಕ್ಷವಾದ್ ತೋಜಡ್. ಇಂಚಿನ ಯೋಜನೆನ್ ಮಲ್ಪೊಡು ಮಲ್ಪರ.
ಇಂಚಿನ ಯೋಜನೆನ್ ಮಲ್ತೊಂದುಲ್ಲರತ್ತೆ. ಕಡೆತ ಟರ್ನ್ ಡ್ ಮಾತೆರ್ನ ಫಲಿತಾಂಶನ್ ಕೇನುವೆರ್. ಪ್ರತಿ ವರ್ಗದಕುಲು ಸಫಲತೆನ್ ತೀವ್ರ ಮಲ್ಪೆರೆಗಾದ್ ಪ್ಲಾನ್ ಎಂಚಿನ ಮಲ್ತುದೆರ್. ಕೇವಲ ಮಲ್ಪೆರಾತೆ ಅತ್ತ್ ಪದಿನೈನ್ ದಿನ ಐತ ಅಭ್ಯಾಸ ಮಲ್ತುದು ಪ್ರತ್ಯಕ್ಷಡ್ ಕನವೊಡು. ಸರಿ ಅತ್ತೆ? ಪ್ರತ್ಯಕ್ಷಡ್ ಆವೊಡತ್ತೆ. ಪರಸ್ಪರ ನಿಕ್ಲೆಡನೆ ಮಾತೆರ್ಲ ಪಾತೆರೊಂದುಪ್ಪುನೆನ್ ತೂವೊಂದು ಬಾಪ್ದಾದ ಮಾತೆರ್ನಲ ವಾರ್ತಾಲಾಪನ್ ಕೇನೊಂದುಪ್ಪೆರ್. ಮಾತೆರ್ಲ ಪನೊಂದುಪ್ಪೆರ್ ಪ್ರತ್ಯಕ್ಷ ಆವಡ್ ಪ್ರತ್ಯಕ್ಷ ಆವಡ್ ಆಂಡ ಸುರುಕ್ಕು ನಿಕುಲು ಸುರುಕ್ಕು ಪ್ರತ್ಯಕ್ಷವಾದ್ ಬುಡಿ. ಬಾಬಾ ತಮ್ಮ ಮುಖಾಂತರ ಪ್ರತ್ಯಕ್ಷ ಆದುಲ್ಲೆರತ್ತೆ ಎಡ್ಡೆ ವಿಷಯ. ಇತ್ತೆತ್ತೆ ತಮ್ಮ ವೃತ್ತಿನ್ ಏಕಾಗ್ರ ಮಲ್ಪೆರೆ ಸಾಧ್ಯನೇ. ವಾ ಕಡೆಕ್ಲಾ ವೃತ್ತಿ ಏರುಪೇರುಡು ಬರ್ರೆ ಬಲ್ಲಿ. ಅಚಲ ಏಕಾಗ್ರ ಶಕ್ತಿಶಾಲಿಯಾದುಪ್ಪುಂಡು. ಡ್ರಿಲ್ ಮಲ್ಪಯೆರ್ ಎಡ್ಡೆ ವಿಷಯ. ನಾಲ್ ಕಡೆತ ಸರ್ವ ಸೇವಾಧಾರಿ ಜೋಕ್ಲೆಗ್ ಸದಾ ತಮ್ಮ ಶ್ರೇಷ್ಠ ಪ್ರಕಂಪನಡು ಸೇವೆ ಮಲ್ಪುನಂಚಿನ ತೀವ್ರಗತಿ ಪುರುಷಾರ್ಥ ಮಲ್ಪುನಂಚಿನ ಜೋಕ್ಲೆಗ್ ಸದಾ ಕ್ಷಮೆತ ಮಾಸ್ಟರ್ ಸಾಗರ ಸದಾ ಶುಭ ಭಾವನೆ ಶುಭ ಕಾಮನೆದ ಮೂಲಕ ಮಸ್ತ್ ಬಲಹೀನ ಆತ್ಮಲೆನ್ ಶಕ್ತಿಶಾಲಿ ಮಲ್ಪುನಂಚಿನ ಮಾಸ್ಟರ್ ಸರ್ವಶಕ್ತಿವಾನ್ ಜೋಕ್ಲೆಗ್ ಬಾಪ್ದಾದನ ಮಸ್ತ್ ಮಸ್ತ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ವರದಾನ ಸಮಯ ಪ್ರಮಾಣ ಪ್ರತಿ ಕಾರ್ಯಡು ಸಫಲಾಪುನಂಚಿನ ಜ್ಞಾನಿಯೋಗಿತ್ವ ಆತ್ಮಭವ. ಜ್ಞಾನದ ಅರ್ಥನೇ ಆದುಂಡು ತಿಳುವಳಿಕೆ ಬುದ್ಧಿವಂತೆರು ಪಂದ್ ಮೊಕಲೆಗ್ ಪನೊಡಾಪುಂಡು. ಏರ್ ಸಮಯ ಪ್ರಮಾಣ ತಮ್ಮ ಬುದ್ಧಿವಂತಿಕೆರ್ದ್ ಕಾರ್ಯ ಮಲ್ತೊಂದು ಸಫಲತೆನ್ ಪ್ರಾಪ್ತಿ ಮಲ್ಪುನಕುಲು ಬುದ್ಧಿವಂತೆರ್ನ ಚಿಹ್ನೆಯಾದುಂಡು. ಅಕುಲು ಏಪಲ ಮೋಸ ಪೋಯೆರೆ ಸಾಧ್ಯ ಇಜ್ಜಿ. ಬೊಕ್ಕ ಯೋಗಿದ ಚಿಹ್ನೆಯಾದುಂಡು ಕ್ಲೀನ್ ಬೊಕ್ಕ ಕ್ಲಿಯರ್ ಬುದ್ಧಿ. ಏರ್ನ ಬುದ್ಧಿ ಕ್ಲೀನ್ ಬೊಕ್ಕ ಕ್ಲಿಯರ್ ಉಪ್ಪುಂಡು ಅಕುಲು ಏಪಲ ಇಂಚ ಪನ್ಪುನತ್ತು ಇಂಚ ದಾಯೆಗಾಂಡ್ ಪಂದ್ ಗೊತ್ತುಜ್ಜಿ. ಈ ಶಬ್ದ ಜ್ಞಾನಿ ಬೊಕ್ಕ ಯೋಗಿ ಆತ್ಮಲು ಪನ್ರೆ ಸಾಧ್ಯ ಇಜ್ಜಿ. ಅಕುಲು ಜ್ಞಾನ ಬೊಕ್ಕ ಯೋಗನು ಪ್ರತಿ ಕರ್ಮಡು ಕನಪೆರು. ಸ್ಲೋಗನ್ ಅಚಲ ಅಡೋಲಾದ್ ಅಡೋಲಾಲೆ ಮೊಕುಲೆ ಉಪ್ಪೆರೆ ಸಾಧ್ಯ. ಏರು ತಮ್ಮ ಆದಿ ಅನಾದಿ ಸಂಸ್ಕಾರ ಸ್ವಭಾವನು ಸ್ಮೃತಿಟ್ ದೀಪೆರು ಅಕುಲು. ಅಚ್ಚ ಓಂ ಶಾಂತಿ.